ಫೈನಲಿ bhagi 4 ಸಿನಿಮಾದ ಟೀಸರ್ ಬಂದಿದೆ. ವೈಲೆನ್ಸ್ ಅಂತೂ ಟೀಸರ್ನಲ್ಲಿ ಇದ್ದೇ ಇದೆ. ಸುಮಾರು ದೃಶ್ಯಗಳಲ್ಲಿ ಕತ್ತರಿಸೋದು, ಕೊಚ್ಚೋದು ಇದ್ದೇ ಇದೆ. ಚಾಕು, ಕೊಡಲಿ, ಕತ್ತಿ ಹೀಗೆ ಕೈಗೆ ಏನೇನೆಲ್ಲ ಸಿಗುತ್ತೋ ಅದನ್ನೆಲ್ಲ ತಗೊಂಡು ಕತ್ತರಿಸ್ತಾನೆ ಇದ್ದಾರೆ. Tiger shraf ಫ್ಯಾನ್ಸ್ಗೆ ಸ್ವಲ್ಪ ಹೊಸದು ಈ ಟೀಸರ್. ಹಾಗಾದರೆ ಏನೇನು ವಿಶೇಷ ಇದೆ ಟೀಸರ್ನಲ್ಲಿ, ಬನ್ನಿ ಮಾತನಾಡೋಣ. ಸೊ ಟೈಗರ್ ಫ್ಯಾನ್ಸ್, ನಿಮ್ಮನ್ನು ಖುಷಿಪಡಿಸಲಿಕ್ಕೆ ಟೀಸರ್ನ ಸಿಕ್ಕಾಪಟ್ಟೆ ವೈಲೆನ್ಸ್ ಆಗಿ ತೋರಿಸಿದ್ದಾರೆ. ಒಬ್ಬರಿಗೊಬ್ಬರು ಕತ್ತರಿಸ್ತಾನೆ ಇದ್ದಾರೆ. ಅಂದರೆ ಇವರು ಕಾಣಿಸಿದ್ದಾರೆ ಮಾರ್ಕೋ, ಆ್ಯನಿಮಲ್ ಈ ಸಿನಿಮಾದ ಮುಂದೆ ಬಚ್ಚ ಅಂತ. ನಿಜವಾದ ಎ ರೇಟೆಡ್ ಸಿನಿಮಾ ಅಂದರೆ ನಾವು ನಿಮಗೆ ಕಾಣಿಸ್ತೇವೆ ಅಂತ ಹೇಳೋಕೆ ಹೊರಟಿರೋ ಥರ ಇದೆ ಸಿನಿಮಾ ತಂಡ. Tiger shraf ಮಾತ್ರವಲ್ಲ, ಸಿನಿಮಾದ ಹೀರೋಯಿನ್ ಕೂಡ ಕೊಚ್ಚೋದು ಕೊಲ್ಲೋದು ಮಾಡ್ತಾ ಇದ್ದಾರೆ. ಮತ್ತು ವಿಲನ್ಸ್ಗಳನ್ನು ಮೇಲಿಂದ ಎತ್ತಿ ಬಿಸಾಕ್ತಾ ಇದ್ದಾರೆ. ಏನು ನಡೀತಾ ಇದೆ ಗುರು? ಹಾರರ್, ಹಾರ್ಟ್ ಬ್ರೇಕ್ ಲವ್ ಸ್ಟೋರಿಗಳು, ಇಲ್ಲ ಕೊಚ್ಚೋದು ಕೊಲ್ಲೋದು, ಇದರಲ್ಲಿ ಬ್ರೂಟ್ಯಾಲಿಟಿ ತುಂಬಿರೋದು. ಇವರು ಕೂಡ ಇದೇ ಸ್ಪೆಷಲಿ ಬಾಗಿ ಸೀರೀಸ್ ಮೇಲೆ ಅಷ್ಟೊಂದು ಹೈಪ್ ನನಗೆ ಇಲ್ಲ. ಆದರೆ ಇದರಲ್ಲಿ ಕಾಣಿಸಿರೋ ಬ್ರೂಟ್ಯಾಲಿಟಿ ನೋಡಿದರೆ ಮೂವಿನ ಒಂದ್ಸಲ ನೋಡಬೇಕು ಅಂತ ಅನಿಸ್ತಾ ಇದೆ. ಆದರೆ ಬ್ರೂಟ್ಯಾಲಿಟಿ ಕಾನ್ಸೆಪ್ಟ್ ಇಟ್ಕೊಂಡು ನೀವು ಸಿನಿಮಾ ಮಾಡ್ತಾಯಿದ್ರೆ ಸ್ವಲ್ಪ ಎಡವಟ್ ಆಗ್ಬೋದು. ಈಗಲೇ ನಾನು ಈ ಸಿನಿಮಾ ಬಗ್ಗೆ ಜಡ್ಜ್ಮೆಂಟ್ ಮಾಡಲ್ಲ, ಈ ಸಿನಿಮಾದ ಟೀಸರ್ ಟ್ರೈಲರ್ ನೋಡಿ. ಆದರೆ Tiger shraf ಅವರ ಒಂದು ಬೆಸ್ಟ್ ಕಮ್ಬ್ಯಾಕ್ ನೋಡಬೇಕು ನನಗೆ. ಆ್ಯಕ್ಟಿಂಗ್ನ ಕಮ್ಬ್ಯಾಕ್ ಗುರು. ಹೊಡೆದಾಟ ಜಿಗಿದಾಟ ಅಂತೂ ಅವ್ರಿಗೆಲ್ಲ ಸಿನಿಮಾಗಳು ಮಾಡ್ತಾನೆ ಇರ್ತಾರೆ. ಅದರಲ್ಲಿ ಅವಶ್ಯಕತೆ ಇದ್ದರೂ ಇಲ್ಲದೆ ಇದ್ದರು. ಈ ಸಿನಿಮಾದ ಟೀಸರ್ನಲ್ಲಿ ಸ್ವಲ್ಪ ಆ್ಯನಿಮಲ್ ಸಿನಿಮಾದ ವೈಬ್ ಕೂಡ ಬಂತು. ಮತ್ತು ಸಂಜಯ್ ದತ್ ಅಂತೂ ಇವತ್ತು ಎಲ್ಲ ಸಿನಿಮಾಗಳಲ್ಲೂ ಹೋಲ್ಸೇಲ್ ಆಗಿ ವಿಲನ್ ಪಾತ್ರಗಳನ್ನು ಮಾಡ್ತಾಯಿದ್ದಾರೆ. ನೀವು ಒಂದೇ ಥರ ಕಾನ್ಸೆಪ್ಟ್ ಇರೋ ಸಿನಿಮಾನ ನೋಡ್ತಾ ಇದ್ದರೆ, ಇಲ್ವಾ ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳಲ್ಲೂ ಒಬ್ಬನೇ ವಿಲನ್ ನೋಡ್ತಾ ಇದ್ದರೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಸತ್ತೋಗುತ್ತೆ. ಭಲೆ ಈ ಸಿನಿಮಾ ಚೆನ್ನಾಗಿದ್ರು ಕೂಡ. ಈ ಸಿನಿಮಾದಲ್ಲಿ ಹುಡುಗಿ ಕತೆ ಇರಲಿದ್ದು ಪಕ್ಕ ಬರೆದಿಟ್ಕೊಳ್ಳಿ, ಇದು ರಿವೆಂಜ್ ಸ್ಟೋರಿ ಆಗಿರಲಿದೆ. ಹಾಗೆ ಈ ಸಿನಿಮಾನ ಕನ್ನಡದ ಎ ಹರ್ಷ ಅವರು ಡೈರೆಕ್ಟ್ ಮಾಡಿದ್ದಾರೆ. ಮತ್ತು ಈ ಸಿನಿಮಾದ ಕತೆ ಮತ್ತು ಡೈರೆಕ್ಷನ್ ಚೆನ್ನಾಗಿರಲಿ ಅಂತ ನಾನು ಅಕ್ಸೆಪ್ಟ್ ಮಾಡ್ತೇನೆ. ಮತ್ತು ಹೊಡೆದಾಟದ VFX ಸ್ವಲ್ಪ ಚೆನ್ನಾಗಿರಲಿ, ನೋಡಲಿಕ್ಕೆ ನಿಜವಾಗಿಯೂ ಮಜಾ ಬರುತ್ತೆ. ಇನ್ನು ಇದರಲ್ಲಿ ಎಲ್ಲಕ್ಕಿಂತ ಚೆನ್ನಾಗಿರೋದಂದರೆ Tiger shraf ಅವರ look. He look like a badass. Tiger Shroff ಅವರ ಬೇರೆ ಸಿನಿಮಾಗಳ ಟೀಸರ್ಗಿಂತ ಈ ಟೀಸರ್ ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಸಿನಿಮಾದ ಮಾರ್ಕೆಟಿಂಗ್ ನೋಡೋದಾದರೆ ಬಾಗಿ, ಇದರ ಹೆಸರೇ ಬಾಗಿ ಸೀರೀಸ್, ಮತ್ತು ಎರಡನೇದು ಇದರ ಬ್ರೂಟ್ಯಾಲಿಟಿ ಸೆಟಪ್. ಬಾಕಿದೆಲ್ಲ ಸಿನಿಮಾ ಬಂದ ಮೇಲೆ ಗೊತ್ತಾಗೋದು ಸಿನಿಮಾ ಹೇಗಿದೆ ಅಂತ. ಈ ಸಿನಿಮಾ ಸೆಪ್ಟೆಂಬರ್ 9ಕ್ಕೆ ರಿಲೀಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡೋಣ.